ಈಗ ಕಳೆನಾಶಕ ಸಿಂಪಡಿಸುವ ಕಾಲ ಹೋಗ್ಬಿಟ್ಟಿದೆ. ಈ ಯಂತ್ರ ಶಿವಮೊಗ್ಗ ಕೃಷಿ ಮೇಳದಲ್ಲಿ ಧೂಳನ್ನೇ ಎಬ್ಬಿಸಿದೆ. ತೆಂಗು, ಅಡಿಕೆ ತೋಟ, ಮಾವಿನ ತೋಟ, ಹೊಲಗದ್ದೆಗಳಲ್ಲಿ ಕಳೆ ನಿಯಂತ್ರಣಕ್ಕೆ ಈ ಯಂತ್ರವನ್ನು ಬಳಸಬಹುದು. ಈಗಿನ ಪೆಟ್ರೋಲ್ ದರದಲ್ಲಿ 65 ರೂಪಾಯಿ ಖರ್ಚು ಮಾಡಿದರೆ ಒಂದು ಗಂಟೆಗೆ ಅರ್ಧ ಎಕರೆ ಕಳೆಯನ್ನ ಇದು ಕತ್ತರಿಸುತ್ತದೆ. ಇದು 10 ಬ್ರಷ್ ಕಟರ್ ಮಾಡುವ ಕೆಲಸವನ್ನು ಮಾಡುತ್ತದೆ. ಕಳೆನಾಶಕದಿಂದ ಕ್ಯಾನ್ಸರ್ ಬರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಈ ಯಂತ್ರವನ್ನು ಬಳಸಿದಾಗ ನಾವು ಮುಂದಿನ ಪೀಳಿಗೆಗೆ ಯೋಗ್ಯವಾದ ಭೂಮಿಯನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ.